ಮಧುಗಿರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದ ಸಹಕಾರ ರತ್ನ ಶ್ರೀ ಕೆಎನ್ ರಾಜಣ್ಣ ಸಭಾಂಗಣದಲ್ಲಿ ನಡೆದ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ಉದ್ಘಾಟಿಸಿದರು.
ಒಳ್ಳೆಯ ರೀತಿಯಲ್ಲಿ, ಯಾಕಂದ್ರೆ ಈಗ ಆಯೋಜನೆ ಮಾಡಿದ್ದೀವಿ. ಸೊ ಅದರಿಂದ ಯಾಕಂದ್ರೆ ಈಗ 6,000 ರೂಪಾಯಿ ಕೊಟ್ಟೆ, ನಾನು ಚೇರ್ಗೆ ಅಷ್ಟು ಕೊಟ್ಟೆ, ಅವೆಲ್ಲ ಆಗುವಂಥದ್ದು ಬೇಡ. ಯಾಕಂದ್ರೆ ಪರಿಸ್ಥಿತಿ ಆಗಿದೆ. ನಾನು ಪ್ರಿನ್ಸಿಪಾಲ್ ಮೇಲೆ ಕಂಪ್ಲೇಂಟ್ ಹೇಳ್ತಾ ಇದ್ದೀನಿ ಅಂದ್ರೆ ಆ ಸಮಸ್ಯೆ ಏನೆಲ್ಲ ಇರುತ್ತೋ ಆ ಸಮಸ್ಯೆಯನ್ನು ಹೇಳಿರುವಂಥದ್ದು. ಸೊ ಅದರಿಂದ ಮುಂದಿನ ವರ್ಷ ಯಾವುದೂ ಅಡಚಣೆ ಆಗದಲ್ಲೇ ಇರುವಂಥ ರೀತಿಯಲ್ಲಿ ನಿಮ್ಮ ಕಾಲೇಜಿನ ವತಿಯಿಂದಲೇ ನಮ್ಮ ತಾಲೂಕಿನಲ್ಲಿ ಬರುವಂಥ ಮೂರು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಇನ್ನೂ ಹೆಚ್ಚು ವಿಭಿನ್ನವಾಗಿ ನಾವು ಒಂದು ಜಾನಪದ ಉತ್ಸವವನ್ನು ಆಯೋಜನೆ ಮಾಡೋದಕ್ಕೆ ನಮ್ಮ ತಾಲೂಕಿನ ಎಲ್ಲ ಯಾರೆಲ್ಲ ಆ ಕಾಲೇಜಲ್ಲಿ ಓದುವಂಥ ವಿದ್ಯಾರ್ಥಿಗಳು ಇರ್ಬೋದು, ಮತ್ತು ಪ್ರಾಂಶುಪಾಲರು ಇರ್ಬೋದು, ಉಪನ್ಯಾಸಕರು ಇರ್ಬೋದು, ನಿಮ್ಮೆಲ್ಲ ಸಹಕಾರದಿಂದ ಇನ್ನೂ ಹೆಚ್ಚು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಜೊತೆಯಾಗಿ ಈಗಾಗಲೇ ಬಹಳ ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಮಧುಗಿರಿ ಪಟ್ಟಣದಲ್ಲಿ ಅದೆಲ್ಲ ಇವತ್ತು ನಿಮ್ಮ ಮಕ್ಕಳುಗಳು ಇವತ್ತು ಎಲ್ಲ ವಿದ್ಯಾಭ್ಯಾಸ ಆಗಿ ಮುಂದಿನ ಹೆಚ್ಚು ವಿದ್ಯಾಭ್ಯಾಸಕ್ಕೆ ಬೇರೆ ಜಿಲ್ಲೆಗೆ ಹೋಗುವಂಥದ್ದು ಅಥವಾ ಬೇರೆ ಬೇರೆ ಕಡೆ ಹೈಯರ್ ಎಜುಕೇಷನ್ ಹೋಗುವಂಥ ಸಂದರ್ಭದಲ್ಲಿ ಇವತ್ತು ಮಧುಗಿರಿಯನ್ನ ಬದಲಾವಣೆಯನ್ನ ಮಾಡಬೇಕು ಅಂತ ಮಾನ್ಯ ಸಚಿವರು ಪಣವನ್ನು ತೊಟ್ಟಿರುವಂಥದ್ದು. ಯಾಕಂದ್ರೆ ನೀವು ಇದ್ದಂಥ ಊರು ಈಗ ಬೇರೆ, ಯಾಕಂದ್ರೆ ನಾವು ಇಲ್ಲಿ ಹೆಚ್ಚು ಅವಲಂಬಿತರಾಗಿರುವಂಥದ್ದು ನೀರಾವರಿ. ನಮೀಗ ನೀರಾವರಿ ಅಂತ ಬಂದಂಥ ಸಂದರ್ಭದಲ್ಲಿ ನೀವೆಲ್ಲ ನೋಡ್ತಾ ಇರಬೇಕು, ಈಗಾಗಲೇ ಎತ್ತಿನೊಳೆ ಇದರಲ್ಲಿ ಈಗ ನಮ್ಮ ತಾಲೂಕಿನಲ್ಲಿ ಬರುವಂಥ ಎಲ್ಲ ಕೆರೆಗಳನ್ನ ನೀರು ತುಂಬಿಸಿದ್ರೆ, ಯಾಕಂದ್ರೆ ಬಹಳಷ್ಟು ಜನ ನಿಮ್ಮ ತಂದೆ ತಾಯಿಗಳು ಇವತ್ತು ಏನು ನೀರಾವರಿಯನ್ನು ಅವಲಂಬಿತರಾಗಿರುವಂಥದ್ದು. ಇರುವಂಥ ಜಮೀನಲ್ಲಿ ಏನಾದರೂ ನೀರು ಸಿಕ್ಕಿದ್ರೆ ಒಂದು ಸ್ವಲ್ಪ ಏನಾದರೂ ಅದು ಬೆಳೆಗಿಳೆ ಬೆಳೆಯೋದಕ್ಕಾಗುತ್ತೆ ಅಂತ ಹೇಳಿ ಈಗ ಎತ್ತಿನೊಳೆ ಕಾರ್ಯಕ್ರಮ ಈಗಾಗಲೇ ಮುಗಿತಾ ಬಂದಿದೆ. ಈ ವರ್ಷದಲ್ಲಿ ನಮ್ಮ ತಾಲೂಕಿನಲ್ಲಿ ಬರುವಂಥ ಎಲ್ಲ ಕೆರೆಗಳಿಗೆ ನೀರನ್ನು ತುಂಬಿಸೋದಕ್ಕೆ ಸರ್ಕಾರ ಮತ್ತೆ ನಮ್ಮ ಭಾಗದ ಶಾಸಕರು ಎಲ್ಲ ಭದ್ರಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಜೊತೆಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ ತಾಲೂಕಿನಲ್ಲಿ ಓದ್ತಾ ಇದ್ದಾರೆ, ಅವ್ರು ಇನ್ನೂ ಹೆಚ್ಚು ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೋಗಬೇಕು ಅಂತ ಏನು ಒಂದು ಇರ್ತಾರೆ, ಅಂತ ವಿದ್ಯಾರ್ಥಿಗಳಿಗೆ ನಾನು ವಿಶೇಷವಾಗಿ ಆ ಒಂದು ಕ್ಲಾಸ್ಗಳನ್ನ ಮಾಡಬೇಕು ಅಂತ ಹೇಳಿ ಈಗ ನಾನು ಅದನ್ನು ಮಾನ್ಯ ಶಾಸಕರ ಗಮನಕ್ಕೆ ತಂದು ಚರ್ಚೆಯಲ್ಲಿದ್ದೀನಿ. ಅದಕ್ಕೆ ಯಾರು ತಿಳಿದಿರುವಂಥ, ಓದಿರುವಂಥ ಯಾರೆಲ್ಲ ಇರ್ತಾರೆ, ನೀವೇನು ಹೇಳ್ತೀರ ಅದಕ್ಕೆ ಫ್ಯಾಕಲ್ಟಿಗಳನ್ನ, ಅಂಥವ್ರನ್ನ ನಾನು ಈಗಾಗಲೇ ಚರ್ಚೆ ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಈ ವರ್ಷದಲ್ಲೇ ಪ್ರಾರಂಭ ಮಾಡಬೇಕು. ಅದೇನಾದರೂ ತಡವಾದ್ರೂ ಆದಷ್ಟು ಬೇಗ ನಾನು ನಮ್ಮ ತಾಲೂಕಿನಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಮುಂದೆ ಯಾವ ರೀತಿ ಅವ್ರು ಓದಿರೋದಕ್ಕೆ ಎಲ್ಲಿ ಕೆಲಸ ಸಿಗುತ್ತೆ ಅಥವಾ ಅದು ಏನಾದರೂ ಮುಂದೆ ಇನ್ನೂ ಹೆಚ್ಚು ಓದೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನ ತೊಗೊಳೋದಕ್ಕೆ ನಾವು ಕ್ಲಾಸ್ಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ನಾವು ಈಗ ಅದನ್ನು ಪ್ರಾರಂಭ ಮಾಡ್ತಾ ಇರುವಂಥದ್ದು. ಮತ್ತು ಜೊತೆಯಾಗಿ ವಿಶೇಷವಾಗಿ ನಾನು ಬಂದಂಥ ಸಂದರ್ಭದಲ್ಲಿ ಇವತ್ತು ರಿಸಲ್ಟ್ಸ್ ನೋಡಿದೆ ತಾಲೂಕಿನಲ್ಲೂ. ಈ ಒಂದು ಏನು ಹೆಸರು? ಚಿನ್ಮಯಿ. ಸೊ ನಮ್ಮ ಯಾರು ಕಾಮರ್ಸ್ ಅಲ್ಲ, ಸೈನ್ಸಲ್ಲಿ. ಸೊ ಈತ ಚಿನ್ಮಯಿ ಅಂತ ಇದ್ದೀರಾ? ಇಲ್ಲ, ಬಂದಿಲ್ಲ. ಅದೇ ಅವರು ಕರೆಸ್ಬೇಕಲ್ಲ. ಸೊ ಅವರು ನಮ್ಮ ತುಮಕೂರು ವಿಶ್ವವಿದ್ಯಾಲಯದ ಈ ಒಂದು ರಾಜ್ಯ ಮಟ್ಟದಲ್ಲಿ 4ನೇ ರ್ಯಾಂಕ್ ಪಡೆದಿರುವಂಥದ್ದು. ಸೊ ಚಿನ್ಮಯಿ ಅಂತ ಅದು ಒಂದು ನಮ್ಮ ಮಧುಗಿರಿಗೆ ಹೆಚ್ಚು ಹೆಮ್ಮೆ ಪಡುವಂಥದ್ದು. ಮತ್ತು ಭಾಳ ಜನ ಇವತ್ತು ಒಳ್ಳೊಳ್ಳೆ ರಿಸಲ್ಟ್ಸ್ಗಳನ್ನ, ಪರ್ಸೆಂಟೇಜ್ ಮಾರ್ಕ್ಸ್ಗಳು ತೊಗೊಂಡಿದ್ದೀರಿ. ಸೊ ಅದರಿಂದ ನಾನು ಕಳೆದ ಬಾರಿ ಒಂದು ಕಾರ್ಯಕ್ರಮಕ್ಕೆ ಬಂದಾಗಲೂ ಹೇಳಿದ್ದೆ, ಈಗಲೂ ಮತ್ತೆ ಅದೇ ಹೇಳ್ತಾ ಇದ್ದೀನಿ. ನಮ್ಮ ತಾಲೂಕಿನಲ್ಲಿ ಹೆಚ್ಚು ಗುಣಮಟ್ಟದ ವಿದ್ಯಾಭ್ಯಾಸ ಆಗಬೇಕು. ನಾನು ಬರೀ ಕಾಲೇಜ್ಗಳಲ್ಲಿ ಹೇಳೋಕೆ ಹೋಗಿಲ್ಲ, ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ಸ್ಗಳು ಇರ್ಬೋದು, ಮತ್ತು.